ಮುಂದೆ ಜೂಮ್ ಹಾಕೋ ಬೇಡ
ಅವ್ರಿದ್ರೆ.
ಎರಡು ಹಾಕಿರೋದು ಗಮನ. ಮಂಜು, ನನ್ನ ಆಚೆ ಇಲ್ಲ. ಮತ್ತೆ ಹೋದ ತಕ್ಷಣ
ಮೇಡಮ್ ಒಂಚೂರು ಹಿಂದೆ ಹಿಂದೆ ಬಂತು ಒಂಚೂರು ಮೇಡಮ್ ಒಂಚೂರು ಹಿಂದೆ.
Polling agent sir, ನಮಸ್ತೆ.
ಹಾಂ, ಏನು ಆಯಿತು, ಜವಾಬ್ದಾರಿ ಇದು, ಜವಾಬ್ದಾರಿ ಇದು. ಇವತ್ತಿಗೆ ಮಾರ್ಕ್ ಹಾಕೊಂಡ್ ಬಂದಿದ್ದೀವಿ, ಜವಾಬ್ದಾರಿ ಆಯಿತು. ಯಾ ಎಲ್ಲರೂ ಓಟ್ ಹಾಕಬೇಕು.
ಯುವಕರಿಗೆ ಒಂದು ಸಂದೇಶ.
ನೀವು ಓಟ್ ಹಾಕಲಿಲ್ಲ ಅಂದರೆ ಮಿಸ್ಯೂಸ್ ಆಗೋ ಸಾಧ್ಯತೆಗಳು ಜಾಸ್ತಿ.
ರವಿ ಸರ್ ಬಂದ್ರು.
ಅದಕ್ಕಾದ್ರೆ ನೀವು ಓಟ್ ಹಾಕಕ್ಕೆ ಬರಲೇಬೇಕು. ಅದು ನಿಮ್ಮ ಜವಾಬ್ದಾರಿ, ಮರಿಬೇಡಿ.
ಮೊದಲನೇ ಬಾರಿಗೆ ಒಬ್ಬರೇ ಕಾಣಿಸ್ತಿದ್ದೀರಿ.
ಇಲ್ಲ, ಬರ್ತಾರೆ, ಅವ್ರವ್ರ ಬಟ್ಟೆ ಬರ್ತಾರೆ. ನಾನು ಅಲ್ಲಿಂದ ಬಂದೆ, ಟಾಟಾ ಪ್ರೊಮೌಂಟಲ್ಲಿದ್ನಲ್ಲ, ಅಲ್ಲಿಂದ ನಾನು ಬಂದೆ.
ಹಾ
ಮೋಸ್ಟ್ಲಿ ಅವ್ರು ಇಲ್ಲಿಂದ ಬರ್ತಾರೆ, ಬೆಳಗಿನ ಬಂದು ಹೋಗ್ತಾರೆ.
ಇಲ್ಲಿವರೆಗೂ ಆಗಿರೋ ಪರ್ಸೆಂಟೇಜ್ ಅಲ್ಲಿ ಅರೌಂಡ್ ಟೆನ್ ಪರ್ಸೆಂಟ್ ಆಗಿದೆ. ಅದರಲ್ಲಿ ಎಲ್ಲರೂ ಮಧ್ಯವಯಸ್ಕರು, ಸೀನಿಯರ್ ಸಿಟಿಸನ್ಸ್ ಇದ್ದಾರೆ. ಯುವಕರಿಗೆ ಒಂದು ಕರೆ ಕೊಡೋದಾದ್ರೆ?
ಬರ್ತಾರೆ ಮೋಸ್ಟ್ಲಿ. ಯುವಕರು ಎದ್ದೊಳೋದು ಲೇಟ್ ಅಲ್ವಾ, ಇನ್ನೂ ಎಲ್ಲಿ ಬರ್ತಾರೆ, ಎಲ್ಲರೂ ಬರ್ತಾರೆ. I think responsibility ಈಗ ಗೊತ್ತಾಗುತ್ತಲ್ಲ ಅವ್ರುಗಳು ಕೂಡ. ಮೋಸ್ಟ್ಲಿ ಸೀನಿಯರ್ಸ್ ಹೋಗ್ತಾರೆ, ಮುಗಿಲಿ ಅಂತ ಕಾಯ್ತಾ ಇರೋರು ಇರ್ತಾರೆ. ಕ್ಯೂ ಇರುತ್ತೆ ಅಂದ್ರೆ ತುಂಬಾ ಜನ ಗೊತ್ತಿರುತ್ತೆ. ಸಾಯಂಕಾಲದವ್ರಿಗೆ ಟೈಮ್ ಇದೆಯಲ್ಲ, ಬರ್ತಾರೆ, ಸ್ವಲ್ಪ ಬರ್ತಾರೆ. Let them come.
Thank you.
Thank you.
ಮುಗಿಸುವ ಅಪೇಕ್ಷೆ.
ತಾಡ್ಕೊಡು ತಾಡ್ಕೊಂಡು ಮಕ್ಕ ಓಕೆ, ಅದು ಸ್ವಲ್ಪ ಸೈಡ್ಗೆ ಹೋಗಿ. ಮನೆಗೆ ಹೋಗಿ.